ಗೌರಿ, ಏ ಗೌರಿ, ಏನ್ ಮಾಡಾಕ್ತೀರಿ ಒಳಗ? ನೀರ್ ತಗೊಂಬ ಚರಿಗೆ.
ಅವ್ವ ಯಾರು? ಅವ್ವ ನನ್ನ ಮಗ ಬಂದಾನ್ಲ, ಬರ್ರಯಪ್ಪ ಬಾ ಒಳಗ.
ಆಕೆಲಿ ಹೋಗ್ಯಾಳ? ಒಂದ್ ತಾಸಾತ್ ನೀರ್ ತೋದ್ರಾಕ್ತೇನಿ ಇಲ್ಲಿ. ನೀರ್ ತಗೊಂಡ್ ಬಾ, ನೀರ್ ತಗೊಂಬ. ಸತ್ತಾರ ಏನ್ ಮನ್ಯಾಗ ಎಲ್ಲಾರು?
ಯಾರು ತಮ್ಮ, ಯಾರನ್ ಕೇಳಾಕತ್ತಿ?
ಏ ದರಿ ಸುಳಿ ಮಕ್ಕಳ, ಯಾರನ್ನ ಕೇಳಿ? ನಾನು ಹೆಂಡತಿ ಗೌರಿನ ಕೇಳತ್ತೇನೆ. ಏನ್ ಮಾಡಾಕ್ತೇ ಒಳಗ? ಏನಾಯ್ತ ಚಿಪ್ಪರ್ ಹೆಂಗ್ ಸಂತ ನಾದ?
ಯಾರು ತಮ್ಮ ನಿನ್ ಹೇತೆ? ತಮ್ಮ ನಿನ್ ಹೇತಿದ್ದಿರ ಬರ್ತಿಳು ಯಪ್ಪ ನೀರ್ ತಗೊಂಡ, ನಿನ್ ಹೇತಿ ಓಡಿ ಹೋಗ್ಯಾಳ.
ಹಾ, ನನ್ ಹೆಂಡತಿ ಓಡಿಗ್ಯಾಳ? ಏ ದರಿ ಸುಳಿ ಮಕ್ಕಳ, ಏನ್ ಹೇಳಾಕೈತಿದಿ? ಆಕೇನ್ ಓಡಿ ಹೋಗ ಸುಳ್ಳು ಹೇಳಾಕತ್ತಿರ್ಬೇಕು ನೋಡ.
ನಾ ಯಾಕೆ ಸುಳ್ಳು ಹೇಳಿ ಯಪ್ಪ, ನೀ ಎಂದ ತೆಗೆದು ಹೋದ್ ನೋಡ, ಅಂದ ಮಣಿ ಬಿಟ್ಟು ಆದಳು ಯಪ್ಪ ನನ್ನ ಮಗನ.
ಅಂದ ಅಂದ ಹೇಳಕ್ ಏನಾಗಿತ್ತು ನಿನಗ? ಆ ಈಗ ಬರಾತ್ಲಿ ಹೇಳ್ತಿ, ಫೋನ್ ಹಚ್ಚಿ ಹೇಳಾಕ ದಾಡಿ ಆಗಿತ್ತಾನ? ಆ ಕ್ವಾರ್ ಸುಳಿ ಮಕ್ಕಳು, ಮನ್ಯಾಗ ಒಬ್ರು ಇಲ್ಲ, ಕಿಮ್ಮತ್ತಿಲ್ಲ. ಆಕೆ ಎಲ್ದ ಬಿದ್ದ ಹೆಂಗ್ ಸಾಕಿ ಓಡಿ ಹೋಗ್ಯಾಳ ಅವಳ. ಅಕ್ಕಿನ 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 ಅದಲ್ಲ, ನಿಮಗ್ ಬುದ್ಧಿಲ್ಲ ಮಾಸುಳಿ ಮಕ್ಕಳೇ. ಓದ್ ಕಿಸಿಂದ ಮನ್ಯಾಗ ಸಸಿನ ಕಾವಲ ಮಾಡಕ್ ಗೊತ್ತಿಲ್ಲ. ಓಡಿ ಹೋಗ್ಮಟ ಏನ್ ಮಾಡ್ಕತ್ತೀರಿ ಮನ್ಯಾಗ? ಆ ಆಕಿ ಮ್ಯಾಲ ಒಂದ್ ಕಣ್ಣು ಹೇಳಿದಿಲ್ಲ ನಿಮಗ? ಓಡಿ ಹೋಗಾತ ಈಗ ಬಂದ ಗಜ ಬುಳಿ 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 ಅಳ್ಕೋತಿತ್ತಾಳ ಇಲ್ಲಿ. ನಿಮ್ಮ ಅವ್ರ ಆಕಿ ಸಿಗಲಿ ಐತಿ ಆನಂತರ ನಿಮ್ಮದು ಐತಿ ಆಕಿದು ಐತಿ. ಎಲ್ಲಿ ಆಕಿ ಓಡಿ ಹೋಗಿ ಎಷ್ಟು ದಿವಸ ಆತಿ ಅವತ್ತಿಗೆ?
ಯಪ್ಪ ತಮ್ಮ, ನೀ ಎಂದ್ ವಸ್ತಿ ಮ್ಯಾಲ ತೆಗೆದಕ್ ಹೋದ್ ನೋಡ, ನೀ ಹೋದ ಮರುದಿವ್ಸ ಹೋಗ್ಯಾಳೋ ಯಪ್ಪ.
ಏನ ನಾ ದಗದ್ ಕ್ವಾದ ಮರು ದಿವ್ಸ ಓಡಿ ಹೋಗ್ಯಾಳು? ಒಂದ್ ದಿವಸ ಫೋನ್ ಹಚ್ಚಿಲಿ, ಈಗ ಮನಿಗ್ ಬರಲ್ಲೇ ಓಡಿ ಹೋಗ್ಯಾಳ ಹೇಳ್ತೀರಿ. ಊರಾಗ ನಾ ಹೆಂಗ ತಲೆ ಎತ್ತಿದೆ ಅಲ್ಲಿ? ಮೊದಲು ನೀನು ನೀನು ಕುತ್ತಿಗೆ ಹೆಚ್ಚಿಕೊಡ್ತಾನ.
ಯವ್ವ, ಯಪ್ಪ ಮುದುಕ ಬಾರೋ, ಮುದುಕ ಕೊಲ್ತಾನ ಬಾರೋ.
ನೀನು ಮನ್ಯಾಗ ಹಿರಿಯಾಳಾಗಿ ಗೊತ್ತಾಗುದಿಲ್ಲ. ಹಾ, ಒಂದೊಂದು ಅಟ್ಟಾರ.
ಯವ್ವ ಯವ್ವ
ಏ ಏನು ಎದಕ್ಕೇನು ಆಕಿ ಮೇಲೆ ಕೈ ಮಾಡತ್ತಿದಿ?
ಏ ಮುದೋಡ್ಯ, ಈ ಮುದಿಕ್ ಒಂದೊಂದು ಮಾಡ್ತಾನೆ. ನಮ್ಮ ಅಣ್ಣನ ಮಗಳ ಮದುವೆ ಆಗೋ, ನನ್ನ ಅಮ್ಮನ ಮಗಳ ಮದುವೆ ಆಗ ತೇಳಿಕ್ಷಿಂದ ಈಗ ಅವನು ಓಡಿ ಹೋಗಿ ಆತ್ ನೋಡ. ಎಲ್ಲಿ ಹೋದ ನಿಮ್ಮ ಅಣ್ಣನ ಮಗಳಿಗೆ? ನಾವು ಕಳ್ಳ ತಗೋ.
ಏಯ್, ಆ ಮುದುಕಿ ಮೇಲೆ ಕೈ ಮಾಡಾಕತ್ತಿದ್ವಿ ದನ ಹೊಡ್ಸಿಕೊಂಡ ತಂದ.
ಏ ದರಿ ಸುಳಿ ಮಕ್ಕಳ್ರಿ, ನಿಮಗೊಂದಿಟ್ಟು ಬುದ್ಧಿ ಅಕ್ಕಲ ಐತೆನ? ಊರಾಗ ಇಂಥವ್ರ ಸಸಿ ಓಡಿ ಹೋಗ್ಯಾಳ ಅಂದ್ರೆ ನಿಮ್ಮ ಅವ್ರ ತಲೆ ಎತ್ಕೊಂಡ್ ಊರಾಗ ಹೆಂಗ ತಿರುಗ್ತಿರತ್ತನ?
ಮತ್ತ ಆಕಿ ಹೇಳೋದೇನು ಸುಳ್ಳತ್ತೇನು? ಆಕಿನ ಮಾಡ್ಕೋ ಅಂತ ಹೇಳಿದ್ದೆ ಇಲ್ಲ ನಿನಗೆ ಮೊದಲ?
ನೀವೇನ ಕತ್ತಿ ಕೈ ಹಾಕೈತಿರಿ ಏನ್ ಮಕ್ಕಳ್ರಿ ಮನ್ಯಾಗ?
ಏನ್ ಆಕಿ ನಾನು ಕಾವಲ ಮಾಡ್ಕೋತ ಕೂತ್ ಬಿಡು, ನನ್ನ ಅವಂಗ ಏನು ಮತ್ತೆ ತೆಗದಿಲ್ಲ.
ಮಗನ, ನಾನ್ ನಿನ್ ಹೆಂಡ್ತಿ ಓಡಿ ಹೋಗಿಲ್ಲ ಅಂದ್ರೆ ಹಂಗ ಸುಮ್ಮ ಇರ್ತಿದ್ದೇನ? ಆ
ಏ ಆಕ್ಯಾಕೆ ಓಡ್ತಾಳೆ? ನಾನು ಹದ್ ಬಸ್ನ್ಯಾಗ ಅದಾಳ, ಹಂಗ ನೀನು ಹೆಂಡತಿನ ಇಟ್ಕೋಬೇಕಂಗ ಪದ್ಧತಿಯಿಂದ.
ಆಕೆ ಹೆಂಗ್ ಸನದ ಹೆಮ್ಮರಿ ಐತಿ. ಓ ಅದು ಗಂಡಿ ಬೀರಿ ಐತಿ. ಆ ಗಂಡಿ ಬೀರಿ ವಲ್ಯ ಮುದೋಡಿ ವಲ್ಯ ಮುದೋಡಿ ಅಂದ್ರೆ ಈ ಮುದೋಡಿ ಕೇಳಿಲ್ಲ.
ಏ
ಆಗೋ ಆಗೋ ಅಂತ ಮಾಡ್ತಿದ. ನಿಮ್ಮ ಅವ್ರು ನಿಮ್ಮನ್ನ ಮೊದ್ಲು ಎತ್ತಿ ಊರ್ ಹೋಗ್ತಾನೆ ಕ್ವಾರ್ ಸುಳಿ ಮಕ್ಕಳಿಂದ.
ಯವ್ವ ಬಿಡು ಯವ್ವ, ನನ್ನ ಗಂಡನ ಕೊಡ್ತಾನ ಬಿಡು.
ನಿಮ್ಮೂರು ಏ ಹಾ ಹಾ, ನೀನು ನೀ ನನಗ್
ನಿನ್ ಸೆರಗ್ ಹರ್ಲಿ. ಏನ್ ಮೂಲ ಅದಿ?
ಅಲ್ಲೋ, ಹೆತ್ತ ತಾಯಿ ತಂದೆ ಮೇಲೆ ಕೈ ಮಾಡ್ತೀಯ ನೀನು ಮಗಾನ?
ಮೂಲಾಗ್ಯಾರ ಇಬ್ರು. ನೀವು ಅಪ್ಪ ಅವ್ವ ಹಣ ಹೊಲ್ಸುಳ್ ಮಕ್ಕಳ್ರಿ, ನಿಮಗೆ ಯಾರ ಅವ್ವ ಅಪ್ಪ ಅಂತಾರು? ಸಸಿ ಓಡಿ ಹೋಗಿ ಬಂದ ಈಗ ಹೇಳಾಕ್ತಾರ ಕತ್ತಿ ಮಾಡಿ.
ಯಪ್ಪ, ನಿನ್ನ ಹೆಂಡತಿ ಓಡು ಆದ್ರೆ ನಾವೇನು ಮಾಡೋನು? ಏ ಬೇಬರ್ಸಿ ಮಗ, ಏನು ಹುಟ್ಟಿದೇವು ನೀನು? ನಮ್ಮನ್ಯಾಕ ಕಾಡಾಕತ್ತಿದ್ವಿ ಒಳ್ಳೆ ಪದೇ ಪದೇ ಬಂದು?
ಏ ನಿನ್ನಂತ ಹೆಣಗುಂಡಿ ಅಪ್ಪನ ಹೊಟ್ಯಾಗ ಹುಟ್ಟೇನ್ಲ್ಯಾ, ನನಗ್ ಕಿಮ್ಮತ್ತಿಲ್ಲ ಮೊದಲ, ನನಗ್ ಕಿಮ್ಮತ್ತಿಲ್ಲ. ಎಂತ ಹೆಣಗುಂಡಿ ಅಲ್ವಾ ನಿನ್ನ ಗಂಡಸರ್ ಯಾವ ಒಂದು ಊರಾಗ ಸಸಿ ಓಡಿ ಹೋಗ ಅಂತ ಹೇಳಾಕ್ತಿದಿಲ್ಲ. ಅವನವನು ಯಾವರಾಗ ಅದ್ರ ಕುಡುಗೋಲ್ ತಗೊಂಡ ಕಡ್ದು ಹೊಲ್ದಾಗ ಮುಚ್ಚಾನ. ಈಗ ಹೇಳಾಕತ್ಯಾನ ಎಂತ ಮಗ ಹುಟ್ಟಿದೇವತ್ತ. ನೀ ಎಂತ ಹೆಣಗುಂಡಿ ಸುಳಿ ಮಗ ಆದಿಲ್ಲ ಮೊದಲ. ನೋಡು, ಬುದ್ಧಿಲ್ಲ ಅಕಲಿಲ್ಲ. ನಿಮ್ಮಂತರ ಹೊಟ್ಯಾಗ ನಾ ಹುಟ್ಟೇನ್ಲ್ಯಾ, ನನ್ನ ಎಕರೆ ತಗೊಂಡ್ ನಾನೇ ಹೊಡ್ಕೋಬೇಕಾಗೈತಿ. ನೋಡ್ ಚಲೋ ಆತ.
ಈಗ ಏನಾಗೈತೆ ತಂದು ಯಾಕೆ ತ್ರಾಸ್ ಮಾಡ್ಕೊಳತ್ತಿದ್ವಿ ಯಪ್ಪ?
ಆ
ಆಕಿ ಹೋದ್ರ ಹೋಗ್ಲಿ, ನಿನ್ಗೆ ಇನ್ನೊಂದು ಮಾಡ್ತಾನ ಮದ್ವಿ.
ಏ ದರಿ ಸುಳಿ ಮಗಳ, ಮದುವೆ ಏನಾದ್ರ ಗೊಂಬಿ ಮದುವೆ ಮಾಡಿದೇನ? ಊರಾಗ ಕಿಮ್ಮತ್ ಅನ್ನೋದು ಏಟಿರ್ತೈತಿ, ಹೆಡಿಗಟ್ಲಿ ಇರಂಗಿಲ್ಲ. ಒಂದ್ ಸಲ ಹೋದ ಮಾಡ ಹಾನಿ ಕೊಟ್ರು ಬರಂಗಿಲ್ಲ ಹೇಳಾಕತ್ತಾಳ, ಇನ್ನೊಂದು ಮದುವೆ ಮಾಡ್ತಾತ.
ಮತ್ತೆ ಆಕಿ ಹೋಗಾಕಿ ಏನ್ ಮಾಡು ನಿನ್ನ?
ನಿನ್ನ ಅವನ್ ಹೆಂಡತಿ ಓಡಿ ಅಂದ್ರ ಊರಾಗ ಯಾರು ಹೆಣ್ಣು ಕೊಡ್ತಾರ್ತಿದೇನ? ಏನಾರ ಮನ್ಯಾಗ ಅತ್ತಿ ಮೌನ ಕಿರ್ಕಿರ್ಬೇಕು, ಗಂಡನ ಕಿರ್ಕಿರ್ಬೇಕತ್ತ. ಆಕಿ ಬಿದಾಡಿ ಹಂಗ ಓಡಿ ಹೇಳ್ಕಾರಲ್ಲ, ಒಬ್ರು ಹೋಗೋದು ನಮ್ಮದ. ಅದನ್ನ ಯೋಚನೆ ಮಾಡ್ರಿ ಓ ಮಳ ಸುಳ್ಳು ಮಕ್ಕ್ರಿ, ಅದನ್ನ ಯೋಚನೆ ಮಾಡ್ರಿ.
ನಿಮ್ಮ ಅವನ ಮಾತಾ ಕೇಳ, ನಿನ್ನ ಬಾಳೆ ನಮ್ಮ ಮೆಟ್ಟಿಗೆ ಹಸ್ತು ಇಬ್ರು ಕೂಡಿ ಮನಿ ಕೈ ಹಚ್ಕೊಂಡ್ ಕುಂಡ್ರಬೇಡ ಓ ಬೇಬರ್ಸಿ ಹಡ್ಸಿಗಂಡ.
ಏ ಏ ಹುಚ್ಚುಳಿ ಮಗನ, ಈ ಮುದೋಡಿ ಮಾತ್ ಕೇಳೋಣ ಈಗ ಹೇಳ್ಬೇಕು. ಓಡಿ ಹೋಗ್ಯಾಳ ಮತ್ತಿಕ್ಕಿ ಮಾತ ಕೇಳ ಅಂತ ಹೇಳ್ತಿಲ್ಲ. ಅವನು ನಿಮಗ್ ಬುದ್ಧಿ ಅಕಲಾರ ಐತಿಲ್ಲ ಒಂದಿಟ್ಟು. ನೋಡು ಗೋರಿ ಹಾಕೊಂಡ್ರು ವಯಸ್ಸಾಗೈತಿ, ಇನ್ನೊಂದು ಮದುವೆ ಮಾಡ್ತಾರತ್ತ. ಏನ್ ಹುಸುಳಿ ಮಕ್ಕಳದಾರು ಅವ್ನು ಅವನ ಈಗ ಹೇಳೇ ಎಲ್ಲ ಸತ್ಯನಾಶ ಮಾಡಿಟ್ಟಾರಿ.
ಯಪ್ಪ,
ನಿಮ್ಮ ಊರು ಎತ್ತಿ ಉರ್ಲ ಹಾಕ್ತಾರ. ಅವ್ರ ಅಣ್ಣ ನಂಬರ್ ಐತೆ ಅಂತ ತರಿಲ್ಲ.
ಎಲ್ಲಿ ಅನ್ನ ನಂಬರ? ಸಮಾಧಾನ ತಗೋ ಒಂದಿಟ್ಟ ತೆಗಿತಿ, ಹೆಣ್ಣು ತೆಗೆದು ಮಾಡ್ತಿ, ಮತ್ತು ತಂದ ಆಕಿನ ತುರುಕ್ಬೇಕತ್ತೆ ನೀ.
ಲೇ ಲೇ ಮುದೋಡಿ, ಅವಂಗ ಆಕಿನ ಬೇಕಾಗ್ಯಾಳ ಓಡಿ ಹೋದ್ರು ಸಹಿತ. ನೋಡಿ ಹೆಂಗ್ ಹೇಳ್ತಾನ ಬೇಬರ್ಸಿ ಹಡ್ಸಿಗಂಡ ತಂದ ಕೆರಿಂದ.
ಏ ಮುದೋಳ್ಯಾ, ನನಗ ಆ ಹೆಂಗಸ್ ಬೇಕಾಗಿಲ್ಲ. ಊರಾಗ ಎಂತ ಬೀರನ್ ಹೆಂಡತಿ ಓಡಿ ಹೋಗ್ಯಾಳ ಅಂದ್ರ ನನಗೆ ಕಿಮ್ಮತ್ ಏನಾಕೈತಿ? ಕಿಮ್ಮತ್ತ ಅಬ್ರು ಅನ್ನೋದು ಒಂದ್ ಮನುಷ್ಯಾಗ ಇರ್ಬೇಕ. ರೊಕ್ಕ ರೂಪಾಯಿ ಹಿಂಗ್ ಹೆಣಕ್ ಬಡ್ದಂಗ ಹೊಕ್ಕೈತಿ. ಅಬ್ರು ಹೋತಂದ್ರ ಹೊಳ್ಳಿ ಬರಂಗಿಲ್ಲ ಮಗಣ. ಅದನ್ನ ಯೋಚನೆ ಮಾಡತ್ತೇನೆ. ಅಕ್ಕೆ ಬೇಕಾ ಅಕ್ಕೆ ಬೇಕಾ ಅಂತ ಎಲ್ಯಾರು
ಲೇ ನಿನ್ನ ಅವನ ಅಪ್ಪಗ ಮಗನ ಅತ್ತೇನು ಮಗನ?
ಏನಂದಿ? ನಮ್ಮ ಅವ್ವನ ಮುಂದೆ ನನಗ ನಿನ್ನ ಅವ್ವನ ಅತ್ತಿ ಮಗಣ ಅತ್ತಿ. ಆ ಎಟ್ ಸೊಕ್ಕ ಮಗನ, ನಮ್ಮ ಅವ್ವನ ಮುಂದೆ ಇನ್ನಮ್ ನವ್ವನ ಅಂದ ಹೆಡಕನ ಮುರಿತಾನ ಮಗಣ.
ತಾಯಿ ತಾಯಿ ತಂದಿ ಮ್ಯಾಲ
ಲೇ
ಏ ಸೋಮೇರ್ಯ,
ಕೈ ನವರ್ತಿ ಯಾವ ಪಾಪನ್ಯಾಗರ ಹೋಕೆ ಬಾಡಿ.
ಸಸಿನ ಓಡಿಸ್ಯಾರಿ ಅಂದ್ರೆ ನೀವ್ ಯಾವ ಪಾಪನೆ ಹೊಕ್ಕಿರಿ? ಆ ಹೊಕ್ಕ ಹಸ್ತನ ಅವ್ರ ಅಣ್ಣಗ್ ಪೋಣ.
ಹಡದ ತಾಯಿ ಕಿತ್ತ ಆಕೆ ನಿನಗೆ ಹೆಚ್ಚಾಗ್ಯಾಳ.
ಹಾ,
ಅದಕ್ಕ ಹಿಂಗ್ ಕೂತಾರ, ಹೆಣ್ಣಿಲ್ದ ಕೂತಾರ, ಹೆಣ್ಣು ದಿಕ್ಕಿಲ್ದ ಕೂತಾರ ನೀವ.
ಇರ್ಲತ್ತ ನಿನ್ ಹಡ್ದಾನೆ ನಾನ.
ಹಾ, ಹಡ್ದಿರಿ.
ಗಂಡ ಬೇಕಂತ ಹಡ್ದಾನೆ.
ಸೊಕ್ಕ ಹೆಚ್ಚಾಗಿ ಹಡ್ದಾರ ಹೇಳ, ಹಡಿಬೇಕಂತ ಹಡಿ ಮಕ್ಕಳ ಅಲ್ಲಿ ನೀವು.
ಹ್ಞೂ, ಸೊಕ್ಕ ಹೆಚ್ಚಾಗಿಲ್ಲ, ತಿಂಡಿ ಹೆಚ್ಚಾಗಿ ಹಡ್ದ ನೀವು.
ಏನ್ ಹೆಚ್ಚಾಗಿ ಹಡ್ದಾರ ಹಡ್ದಾರ ಹೇಳ, ದರಿ ಸುಳಿ ಮಕ್ಕಳ ತಾದಿ ಕಿಸಿ ಅಂತ.
ಏ ಮುದುಕ, ಅದ್ರ ಬಾಯಿಗೆ ಏನ್ ಹತ್ತದಿ? ಸುಮ್ ಕುಂಡ್ರೋ ನೀ ಯಾರ?
ಮತ್ತ ನೋಡ್ಲ ಹೆಂಗ ಮಾತಾಡ್ತಾನ, ಅಪ್ಪನು ಕಿಮ್ಮತ್ತಿಲ್ಲಿ ಮಗ್ಗ.
ಅವ್ನ ಅವನ್ ಇಂಥದ್ರಾಗ ಅವ ಹೆಣ್ಣುಗುಂಡ್ಯ ಫೋನ್ ಎತ್ತೋಲಾಗ್ಯಾರ. ಅವಳಾಕಿ ಹೆಂಗ್ ಎತ್ತಾಳಕಿ? ಆಕಿಗೂ ಗೊತ್ತಾಗಿರ್ಬೇಕಲ್ಲ ವಿಷಯ.
ಏ ಕುರ್ಸಾಲೆ, ಯಾರನ್ ಬೇಯಾಕತ್ತದಿ ಹೆಣ್ಗುಂಡೆ ಹೆಣ್ಗುಂಡೆ ಅತ್ತ?
ಮತ್ತಾರ್ನ, ನಿಮ್ಮ ಅಣ್ಣನ ಮಗನ.
ಅವನ್ ಯಾಕೆ ಬೈತಿ?
ಹಾ, ಅವನ್ ಯಾಕೆ ಬೈತಿ ಅಂದ್ರ ಗೊತ್ತಾಗುದಿಲ್ಲ ನನ್ನ ತಂಗಿನ ಹೆಂಗ ಬೆಳೆಸ್ಬೇಕನ್ನೋದ. ಅವಳಾಕಿನ ಆಕಿನ ಆಕೆ ಬರ್ಲಿ ಇಲ್ಲಿ, ಹೇಳ್ತಾನ ಆಕಿನ ಮಗಳನ್ನ ಐತಿ ಆಕಿದ. ಫೋನ್ ಎತ್ತೋಲಾಗ್ಯಾನ ಹೆಣ್ಗುಂಡ್ಯ, ಫೋನ್ ಎತ್ತಬೇಕಾಗಿತ್ತು ಆಕೆ. ಆಕಿನ ಹಾ ಎತ್ತ ಮಟ ಎಲ್ಲಿ ಬಿಡ್ತಾನ ತಿಳಿದಿ? ಎತ್ತಲಿಕಾರ ನಿಮ್ಮನಿಬ್ರು ಎತ್ತಿ ಬಿಡ್ತಾನ. ಎತ್ತವ ಹೆಣಗುಂಡ್ಯ, ಫೋನ್ ಎತ್ತ.
ಏ ತಮ್ಮ, ಹಚ್ಚ ಬ್ಯಾಡ ಬಿಡು ಫೋನ.
ಏ, ನಿಮ್ಮ ಊರ್ ಫೋನ್ ಒಂದ್ ಹತ್ತು ಹೊತ್ತಾಗೈತಿ, ಮೊದ್ಲ ತಲೆ ಕೆಡಿಸ್ಬೇಡ್ರಿ, ಸುಮ್ಮ ಕುಂಡ್ರಿ.
ಬಿಡ, ಹತ್ತು ಹತ್ತವಲ್ಲಕ ಸುಮ್ ಕೊಡು ತಣ್ಣಗ.
ಹಾ, ಹಲೋ ಹಲೋ ಮಾವ, ನಾದನಿ ಬೀರ.
ಏನಾತ? ಎದಕ್ ಫೋನ್ ಹಚ್ಚಿ?
ಹೌದು ಗಂಡಸ, ಹೌದು. ಎದಕ್ ಫೋನ್ ಹಚ್ಚಿ? ನಿಮ್ಮ ತಂಗಿ ಎಲ್ಲಿದಾಳಕ್ಕೆ?
ಅದನ್ನೇನ್ ಕೇಳ್ತಿ?
ಅದನ್ನೇನು ಕೇಳ್ತಿ? ಏ, ನಿಮ್ಮ ತಂಗಿ ಓಡಿ ಹೋಗ್ಯಾಳತ್, ಓಡಿ.
ಓಡಿ ಹೋಗ್ಯಾಳತ್ತ?
ಹಾ.
ನಿನಗ್ಯಾರ ಹೇಳ್ರ?
ನಮ್ಮ ಅವ್ವ ಅಪ್ಪ ಹೇಳಾಕತ್ತಾರ. ಓ ಬರ್ತಡೆ ಅಲ್ದ.
ನೀ
ಏ, ಸೀದಾ ಮಾತಾಡ ಮಗಳ. ದುಡ್ಕೊಂಡ್ ತಿನ್ಬೇಕು ನಾವು, ದುಡ್ಕೊಂಡ. ನಿನಗದ್ಲೆ ಕೂತು ತಿನ್ನಂಗಿಲ್ಲ. ಒಂದ್ ತಿಂಗಳ ಆತ್ ನಿಮ್ಮ ತಂಗಿ ಓಡಿ ಹೋಗಿ.
ತಿಂಗಳಾತು?
ಹಾ, ಸುಮ್ಮ ಸರಳ ಊರಿಗೆ ಬಾಯಿಲಿ. ನಾಟಕ ಹಚ್ಚಿರಿ ನಾಟಕ. ಊರಾಗ ಒಬ್ರು ಇಲ್ಲ, ಕಿಮ್ಮತ್ತಿಲ್ಲ, ನಿಮ್ಗೊಂದಿಲ್ಲ, ನಮ್ನು ಅರ್ಧ ಮಾಡಿರೇನ?
ಏಯ್, ತಿಂಗಳ ತಕ ಹೆಂಡತಿ ಓಡಿ ಹೋಗಿದ ಸುದ್ದಿ ಈಗ ಗೊತ್ತಾಗೈತೆ ನಿನಗೆ?
ಈಗ ಬ್ರಾಂತಿ ಹೇಳ್ಯಾರೋ ನನಗ. ನಮ್ಮ ಅವ್ವ ಅಪ್ಪನ್ ಫೋನ್ ಹತ್ತೇವ ಏನೈತಿ? ನಿನಗಾರ ಗೊತ್ತಾಗುದಿಲ್ಲನ ತಂಗಿ ಏನ್ ಮಾಡಾಕತ್ತಾಳ ಅಂತಿಲ್ಲ? ನಿಮಗೆ ಹೆಂಗಿರ್ತೈತಿ? ಓ, ನಿನಗೆ ಗೊತ್ತಿರ್ಬೇಕು. ಆದ್ರೆ ನಿಮ್ಮ ತಂಗಿದ ಕೊಟ್ಟು ಕೂತಾನ ಇಲ್ಲಿ ತಣ್ಣಗ. ಬರ್ರಿ ಇಲ್ಲಿ ಮಗಳ, ಬರ್ರಿ ಇಲ್ಲಿ, ಐತ್ ನಿಮ್ಮದ.
ಏಯ್, ಹೆಂಡತಿನ ಚಂದಾಗಿ ಮನ್ಯಾಗ ಇಟ್ಕೊಂಡ್ ಬಾಳೆ ಮಾಡೋದ್ ನಿನಗ್ ಗೊತ್ತಿಲ್ಲ. ನನ್ನ ಮೇಲೆ ಹಾರಾಡಿದಂದ್ರ ಒದ್ದ ಬಿಡ್ತಾನ ಬಾಯಿಗೆ.
ಏ ಗಂಡಸ, ಫೋನ್ಯಾಗ ಏನ್ ಮಾತಾಡ್ತೀವೋ? ಇಲ್ಲಿ ಊರಿಗೆ ಬಾ, ದರಿ ಹತ್ತಿ ಉರಿಯಾಕೈತೈತಿ ಇಲ್ಲಿ. ಮತ್ ನನ್ನ ಮೇಲೆ ಹಾರಾಡಕತ್ತೈತೇನ? ನಿಮ್ಮ ತಂಗಿ ಓಡಿಗಳ. ಓ ಗಂಡಸ, ನಿಮ್ಮ ತಂಗಿ ಓಡಿಗಳ, ಬಾಳೆ ಮಾಡುದಿಲ್ಲ ಅಂತ ಹೇಳಿ ನಿನಗನ.
ಓಡಿ ಹೋಗ್ಯಾಳ ಯಾರು ಹೇಳ್ಯಾರ ನಿನಗ?
ನಮ್ಮ ಅವ್ವ ಅಪ್ಪ ಹೇಳಾಕತ್ಯಾರೋ. ಇಲ್ಲೇ ಬಾ, ಬಡ್ದೇವ ಬಡ್ಸ್ಕೊಂದೇವ ಗೊತ್ತಾಕತಿ. ಅಟ್ಟಿ ತಿಂಡಿನ ಐತ, ನಿಮ್ಮ ತಂಗಿನ ಕರ್ಕೊಂಡ್ ಬಾ. ಎಲ್ಲಿದಾಳಕ್ಕೆ ಸರಳ ಕರ್ಕೊಂಬಂದಿ ಬಾಳೆ ಪೋಲಿ ಮಕ್ಕತಿ. ಮಗಳ ಇಲ್ಲಕರ್ ನಿನ್ನ ಮೇಲ ನಿಮ್ಮ ತಂಗಿ ಮೇಲ ಕಂಪ್ಲೀಟ ಮಾಡ್ತಾನ.
ನೋಡ,
ಒಬ್ರು ಕಳ್ದಿರಿ ಯಾರ್ದ್ರ?
ಏಯ್, ನಮ್ಮ ತಂಗಿ ನಿಮ್ ಮನ್ಯಾಗ ಅದಾಳ, ಅಲ್ಲಿದ ಓಡಿ ಹೋಗ್ಯಾಳ ಅಂತ ನೀ ಹೇಳಾಕ್ತದಿ. ಇನ್ನು ಒದ್ದು ಪೊಲೀಸ್ ಸ್ಟೇಷನ್ ನಾ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕಿಸ್ತೇನೆ ನಿಮ್ಮನ್ನ.
ಏ ಮಾವ,
ಬಾಡುವ ಮಗನ ಅಪ್ಪನ.
ಅಂದ್ರ ನಿಮ್ಮ ತಂಗಿ ಎಲ್ಲಿದಾಳ ನಿನಗೂ ಗೊತ್ತಿಲ್ಲನ?
ಇಲ್ಲ.
ಇಲ್ಲ.
ಅಲ್ಲಣ್ಣ, ಈಗ ಹೆಂಗ ನೀ ಬರ್ತೀಯ ಏನ್ ಮಾಡ್ತಿ ಹೇಳಣಗ?
ನೀ ಎಲ್ಲಿದಿ ಹೇಳ.
ಮನ್ಯಾಗ ಅದಾನೆ ಈಗ, ಮನಿಗ್ ಬರ್ತಾನೆ ಅಲ್ದ ಇದ ಬೆಂಕಿ ಹತ್ತೈತಿ.
ಬರ್ತಾನೆ ಇಡ.
ಬಾ ನೋಡ ಮುದೋಡಿ, ನಿಮ್ಮ ಅಣ್ಣನ ಮಗನ್ ನೋಡಿದೇನ? ನನಗ ಒದ್ದ ಹೆಡಕ್ ಮುರಿತಾನಂತ ಮೊಮ್ಮಗ. ತಿಂಡಿ ನಿಮ್ಮದು ತಿಂಡಿ ಬರ್ಲಿ ಮೊಮ್ಮಗ ಇಲ್ಲಿ ನನ್ನ ಮೇಲೆ ಒದ್ದು ಕಂಪ್ಲೀಟ್ ಕೊಡ್ತಾನಂತ.
ಈಗ ತ್ರಾಸ್ ಮಾಡ್ಕೋಬೇಡಿ ಅಪ್ಪ, ಬರ್ಲಿ ಅವ.
ನಿನ್ನ ಕೂಡ ನಿಮ್ಮಿಬ್ಬರ ಮೇಲೆ ಕಂಪ್ಲೀಟ್ ಕೊಡ್ತಾನಂತ. ಅಣ್ಣನ ಮಗ ಅಣ್ಣನ ಮಗ ಅಂತ ಬಗ್ಸಿದ್ಯಾ ಉಣ್ಣಿಗೆ ಕಮ್ಮಗ ತಿನ್ನಿಸ್ತಾನ ಬಂದ.
ಕೊಡ್ಲಿ ನಾ ಮ್ಯಾಲ ಕಂಪ್ಲೀಟ್ ಹ್ಯಾಂಗ್ ಕೊಡ್ತಾನ ನೋಡ್ತಾನ ನಾನು.
ನಿಮ್ಮ ಊರು ನಿಮಗಂತೂ ಒಬ್ರು ಇಲ್ಲ, ನಾಚಿಕಿಲ್ಲ, ಮರ್ಯಾದಿಲ್ಲ, ಸಾಕತ್ತ ಹೋಗ್ರಿ ನಿಮ್ಮ ಊರು ನಿಮ್ಮ ಸಲುವಾಗಿ.
ಹಾ.
ತಂಗಿ ಗೌರವ, ನಿನ್ನ ಗಂಡ ಫೋನ್ ಹಚ್ಚಿದ್ವ.
ಏನಾತಣ್ಣ? ಏನಾತ?
ಇನ್ನೇನತನು, ನೀ ಓಡಿ ಹೋಗ್ಯದತ್ತ ಗಂಡನ ಬಿಟ್ಟ.
ಹಾ, ನಾವ್ ಓಡಿ ಬಂದಾನತ್ತ?
ನಿಮ್ಮ ಅತ್ತಿ ನಿಮ್ಮ ಮಾವ ನಿನ್ನ ಗಂಡನ ಮುಂದೆ ಹೇಳ್ಯಾರತ್ತ. ಅವ್ರ ಮಾತು ಕರೆ ಹಿಡ್ಕೊಂಡು ನಿನ್ನ ಗಂಡ ಹೊಯ್ಕೋ ಆಕತ್ಯಾನ ಊರಾಗೆಲ್ಲ, ನನ್ನ ಹೆಂಡತಿ ಓಡಿ ಹೋಗ್ಯಾಳ, ನಿಮ್ಮ ತಂಗಿ ಓಡಿ ಹೋಗ್ಯಾಳಂತ. ಚಲೋ ಬೀಗ್ತಾನ ಮಾಡಿ ಕೂತೀವಿ ಅವನು. ಅವ್ರಿಗಂತ ಕಿಮ್ಮತ್ತಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ. ಹಗಲ್ ಕಂಡ ಭಯಾಗ ನೀನ್ ರಾತ್ರಿ ನುಗ್ಗಿಸಿದಂಗಾತ. ನೋಡವಾ, ಮೊದಲ ಊರಿಗೆ ಹೋಗು ನಡಿ.
ಹಾ, ಆ ಊರಿಗೆ ನಾವ್ ಅಲ್ಲಣ್ಣ. ಈಗ ನೆಮ್ಮದಿದಿಂದ ಒಂದ್ ರೊಟ್ಟಿ ತಿನ್ಕೋತ ತವ್ರ ಮನ್ಯಾಗ ಸುಖವಾಗಿ ಅದಾನಿ. ಆ ಮುದೋಡ್ಯ ಮುದುಕಿ ಬಾಳ್ ಜೀವ ಹರಿತಾರ ನಂದು. ಒಟ್ಟು ಕಲ್ ಮ್ಯಾಲ ಕಲ್ಲಿಟ್ಟು ಅರ್ಧಂಗ್ ಮಾಡ್ತಾರ ನಾನು. ಒಲ್ಲೆಣ್ಣ, ನಾ ಬರಂಗಿಲ್ಲಪ್ಪ, ನೀನ ಹೋಗಿ ಏನ್ ಹೇಳಿ ಬರ್ತಿ ಬರೋಗ್.
ಏನ್ ಮಾತಾಡಕತ್ತೀವ ನೀ? ಒಲ್ಲೆ ಅಂದ್ರೆ ಹೆಂಗಿದ? ಆ ಮಾನಂದ್ರೆ ಏನ ಹೆಡಿಗಿರಂಗಿಲ್ಲ, ಸೂಕ್ಷ್ಮ ಇರ್ತೈತಿ. ಅಲ್ಲ, ರಾಮಣ್ಣ ತಂಗಿ ಗಂಡನ ಬಿಟ್ಟು ಓಡಿ ಬಂದಾಳ ತಿಗಟ್ಟಿ ಊರಾಗ ಹೆಸರಾಗೈತೆ. ಇನ್ನು ಆ ಊರಾಗ ಗಂಡನ ಬಿಟ್ಟು ಓಡಿ ಹೋಗ್ಯಾಳಂತ ಅವ್ರ ಕಿಮ್ಮತ್ತ. ನೋಡು ತಂಗಿ, ಮನುಷ್ಯ ಸತ್ತ ಬದುಕಬೇಕ, ಬದುಕಿ ಸತ್ತಂಗ ಜೀವನ ಅಲ್ಲ. ಆ ಎಷ್ಟು ದಿವಸ ಅನ್ಸಕ್ಕಿದೀನಿ? ಆ ಅತ್ತಿ ಕಾಡ್ತಾಳ, ಮಾವು ಕಾಡ್ತಾನಂದ್ರೆ ಹೆಂಗಿದೆ? ಆ ಅದನ್ನೆಲ್ಲ ಎದುರಿಸಿ ಸಂಸಾರ ಮಾಡಿದ್ರನ ಜೀವನ. ಆ ನಡಿ, ಈಗ ನಿನ್ನ ಗಂಡ ಬಂದಾನತ್ತ, ಅವನ್ ಕೇಳ್ಕೊಂಡು ಬರು ನಡಿ.
ಅಣ್ಣ, ನಿನ್ ಕಿಮ್ಮತ್ನು ಕಡಿಮೆ ಆಗೋದ್ ಬೇಡ. ಏನ್ ನನ್ ದೈವದಾಗ ಇದ್ದಂಗ ಆಕತಿ. ಗಂಡನ ಮನ್ಯಾಗ ಅಲ್ಲೇ ಇದ್ರು ಆತು, ಸಾತ್ರು ಆತು, ಅಲ್ಲೇ ಇರ್ತನ. ನಡಿಯಪ್ಪ, ನಿನ್ ಮರ್ಯಾದೆ.
ಹಿಂಗ ಧೈರ್ಯ ಮಾಡಬೇಕು ಜೀವನದಾಗ. ಆ ಧೈರ್ಯ ಮಾಡಿ ಮುಂದೆ ಹೋದ್ರನ ಜನ ಹೆದರ್ತಾರ. ನಾವು ಅಂಜಿದೀವಿ ಅಂದ್ರೆ ನಮ್ಮನ್ನ ಕಾಲಾಗ ಹಾಕಿ ತುಳಿತಾರ. ಬಾ ಹೋಗುನು.
ನಡಿ ಅಣ್ಣ, ಅವ ಏನ್ ಗಂಡ ಇದ್ದು ಇರ್ದಂಗ ನಡಿ ನನ್ನ ಪಾಲಕ್. ನಡಿ ಅಣ್ಣ, ನಾ ಕಾಷ್ಟ ಐತಿ ವಾಲಿಪ್ಪ, ತವ್ರ ಮನ್ಯಾಗ ಇರ್ತನಂದ್ರು ಮತ್ ಹೋದ ನನ್ನ ಗಂಡನ ಮನೆಗೆ ಹಚ್ಚಾತೈತಿ. ಎಟ್ಟರ ಜೀವ ಹರ್ಸ್ಕೊಡ್ನ.
ತಂಗಿ, ಕಷ್ಟ ಸಹಿಸ್ಕೊಂಡಿದ್ದಕ್ಕಂದ್ರೆ ಹೇಮರೆಡ್ಡಿ ಮಲ್ಲಮ್ಮನ ಹೆಸರ ಜಗತ್ತಿನಾಗ ಅಜರಾಮಾಗಿ ಉಳದೈತಿ. ಆ ಕಷ್ಟ ಅಂತೇಳಿ ತವ್ರ ಮನ್ಯಾಗ ಕುಂಡ್ರದೈತನ? ಉರಿ ಕಟ್ಟಿಗಿ ಒಲ್ಯಾಗ ಉರಿದ್ರನ ಮನಿ ಬೆಳಗತೈತಿ.
ಮತ್
ಎಲ್ಲಿ ಮಾತಾಡ್ದಂಗ ಅಲ್ಲಿ ಮಾತಾಡಬೇಡ.
ಆ ಮುದುಕ ಮುದುಕಿ ಬೆರಕಿ ಬಾಳದಾರ ಅವ್ರು.
ಹಾ, ಅವ್ರು ನಿನಗೆ ಜನ್ಮ ಕೊಟ್ಟ ಅವ್ವ ಅಪ್ಪ ಅಲ್ಲ, ಅತ್ತಿ ಮಾವ ಬೆರಿಕಿರವ್ರ. ಹ್ಞೂ ಅಂದ ಸಂಸಾರ ಮಾಡೋದು ಕಲ್ಕೋ.
ನಡಿಯಪ್ಪ.
ಮತ್ತು ಬ್ಯಾಡ ಅಂದ್ರು ಅಲ್ಲೇ ಹೋದ್ರು ಸುತ್ತಾಕತೈತಿ. ನಾನು ಗಂಡನ ಮನ್ಯಾಗ ಕುರುಕುತಿ.
ಏ ಅಲ್ಲೇ ನಿಂದ್ರಿ, ಓ ಅಲ್ಲೇ ನಿಂದ್ರಿ, ಏ ಅಲ್ಲೇ ನಿಂದ್ರಿ. ಮುಂದ್ ಬಂದ್ರಿ ಅಂದ್ರ ಅಣ್ಣ ತಂಗಿನ ಕಳೆದು ಹೆಡಿಗಿನ ತುಂಬುತ್ತಾನ. ಏನ್ ನಾಚಿಕೆ ಒಬ್ರು ಇಲ್ಲೋ ನಿಮಗ? ಏ ಬಿದ್ದಾಡಿ ಹೆಂಗಸ, ಏನ ಕಡಿ ಮಾಡಿನಿ ನಿನಗ? ಏನ ಕಡಿ ಮಾಡಿ ನಿನಗ? ನನ್ನ ಬಿಟ್ಟು ಓಡಿ ಹೋಗ್ಯದಿ? ಏ ಫೋನ್ ಸುಳಿ ಮಕ್ಕಳು, ಅಲ್ಲೇ ನಿಂದ್ರಿ, ಸುಮ್ಮನೆ ನಿಂದ್ರಿ. ಏನು ಕಡಿ ಮಾಡೀನಿ ನಿನಗನ? ಏನು ಕಡಿ ಮಾಡೀನಿ? ನನ್ನ ಬಿಟ್ಟು ಇನ್ನೊಬ್ಬನ ಜೋಡಿ ಓಡಿಕ್ಕಿ? ಏ ಹೆಣಗುಂಡ್ಯ, ಎಂತಕ್ಕೆ ನಿನ್ನ ತಂಗಿ ನಿನಗಾರ ಒಬ್ರು ಇಲ್ಲ, ಹೆಂಗ ಇಟ್ಕೊಂಡಕ್ಕೆ ಮನ್ಯಾಗ? ಮಗಳ ನಾಚಿಕೆ ಮಾನ ಒಬ್ರು ಅನ್ನೋದು ಒಟ್ಟ ಬುಟ್ಟಿ ಹಾಕಿ ಇಟ್ಟಂಗ ಕಾಂತೀರಿ ನೀವು. ನಿಮ್ಮನ್ನ ಸಣ್ಣ ಕಡ್ದು ಹೆಡಿಗೆ ತುಂಬಿ ಬಿಡ್ಲಿಲ್ಲ ತಕೋ. ಅಲ್ಲಿ ನಿತ್ತ ಏ ಮುದೋಡಿ ಬಂದಾಳ ನೋಡಿಕೆ, ಯಾವ ಜೋಡಿ ಹೊಡಿಗೆ ನೋಡ ಯಾವ.
ಅಣ್ಣ
ಯಾವನ್ ಜೋಡಿ ಓಡಿ ಹೋಗಿಳು? ಆ ಯಾವನ್ ಜೋಡಿ ಓಡಿ ಹೋಗಿಲ್ಲ? ಆ ಯಾರು ಹೇಳ್ರಿ ನಿನಗೆ? ಆ ನನ್ನ ತಂಗಿ ಓಡಿ ಹೋಗ್ಯಾಳತ್ ಯಾರು ಹೇಳ್ರಿ ನಿನಗೆ? ಆ
ಏ ನನ್ನ ಮೇಲೆ ಹರಡಕತ್ತಿದೀವೋ? ಅಲ್ಲಿ ನಿತ್ತಾಳ ಮಳ್ಳಿ ಮಳ್ಳಿ ಮಂಚ ಕೇಸ್ ಅಂದ್ರ ಮೂರು ಮತ್ತೊಂದು ಅಂದ್ರತ್ತ. ಅಲ್ಲಿ ಹೆಂಗ್ ನಿತ್ತಾಳ ಅಣ್ಣನ ಹಿಂದ? ಮಗಳ ಮುಂದ್ ಬಾಯಿಲಿ, ನನ್ನೇನ್ ಕೇಳತ್ತಿದಿ? ಅಲ್ಲಿ ನಿತ್ತಾಳ ಅಕ್ಕಿನ ಕೇಳ.
ನಾ ಯಾನ್ ಜೋಡಿ ಓಡಿ ಹೋಗೇನಿ? ಯಾರು ಹೇಳ್ರಿ ನಿಮಗ ನಾ ಓಡಿ ಹೋಗೇನತ್ತ?
ತಂಗಿ ಮಾತಾಡಬೇಡ ನೀ. ಏಯ್ ನಾ ಕೇಳಕತ್ತೀನಿ, ಅಲ್ಲಿ ಹೆಂಗಸರ್ ಜೋಡಿ ಮಾತಾಡ್ದಲ್ಲ, ನಾ ಕೇಳಕತ್ತೀನಿ. ನನ್ನ ತಂಗಿ ಓಡಿ ಹೋಗ್ಯಾಳತ್ ಯಾರು ಹೇಳ್ರಿ ನಿನಗೆ? ಮಾತಾಡ.
ಏ ದೂರ ನಿಂತ ಮಾತಾಡ, ಮಗಳ ಕೈಯಾಗ ಕೊಡ್ಲೈತಿ. ಯಾರ ಕೇಳ್ಬೇಕ? ಏ ಮುದೋಡಿ ಹೇಳಲ್ಲ, ಏನ್ ಕೇಳಕತ್ತಾರ ಅವ್ರು? ಓಡಿ ಹೋಗ್ಯದತ್ತ ಇಲ್ಲ ಆಗ್ತಾರ ಅಣ್ಣ ತಂಗಿ ಕೂಡಿ.
ಯಾರು ಹೇಳ್ರಿ ನಿನಗೆ?
ನಮ್ಮ ಅವ್ವ ಅಪ್ಪ ಹೇಳ್ಯಾರ, ಯಾರ್ಯಾರು ಯಾಕೆ ಹೇಳ್ತಾರೋ?
ಏಯ್
ಒಂದು ತಿಂಗಳಾತತ, ಎಂದ್ ಬಂದಾಳ ನಿನ್ನ ಮನೆಗೆ ಈಕಿ?
ಏಯ್ ತಿಂಗಳಾತಾಕಿ ಹೋಗ್ಯಾಳ ನನಗೆ ಗೊತ್ತೈತಿಲ್ಲ? ಹಾ ತಿಂಗಳ ಗಂಟ್ಲೆ ಹೆಂಡತಿನ ಮನ್ಯಾಗ ಬಿಟ್ಟು ಕಿಸಿನ್ ನೀವು ವಸ್ತಿ ಮೇಲೆ ದಗದಕ್ಕೆ ಹೋದ್ರೆ ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ ಹೆಂಡತಿಗೆ ಏನು ಹೇಳ್ತಾರೋ ಏನಿಲ್ಲ ಅನ್ನೋದು ಗೊತ್ತಾಗಂಗಿಲ್ಲನ? ಆ ಅವ್ರು ಬುತ್ತಿ ಮಾಡಿ ಕಟ್ಟಂತೆ ಅಲ್ಲೇ ತಿಂದು ಅಲ್ಲೇ ಬೀಳೋದು ಅಲ್ಲೇ ಹೆಂಡತಿನಾದ್ರೆ ಆ ಹೇಳಸವ್ರು ನನ್ನ ಮುಂದೆ ಯಾವನ್ ಜೋಡಿ ಹೋಗ್ಯಾಳ ಕೇಳ.
ಏ ಮುದೋಡಿ ಯಾವ ಜೋಡಿಗೆ ಹೇಳ್ತಿರೋ ನಿಮ್ಮ ಅವ್ರು ನಿಮ್ಮನ್ನ ಕಡಿಲಿಯೋ? ಏ ನಿಂದ್ರಾಗ್ತೀರಿ ಅದಕ್ಕೋ ದೇವ್ ಬರ್ದಾರ್ಲೇ, ಅವ್ನು ನನ್ನ ಮೇಲೆ ಹರಡಾಕತ್ತಾನ.
ಏ ಕೊಡ್ಲಿ ಇಳಿಸು, ಅಪ್ಪನ ಮೇಲೆ ಕೊಡ್ಲಿನೇ ಹೊರ್ತಿಲ್ಲ ಪೌನ್ಯಾರ ಮುಂದೆ. ನಿನಗ ನಾಚಿಕೆ ಮಾನಾದ ಐತಿಲ್ಲ ಒಂದಿಟ್ಟತನ್ನ.
ಏ ಕುರ್ಸಾಲೆ, ನನ್ನ ಗಂಡನ ಮೇಲೆ ಯಾಕೆ ಹರಿಯಾಡಕತ್ತದಿ? ಆಕಿ ಈಕಿ ಅಂತ ಮಾತಾಡ್ತಿ. ಆ ಯಾವನ್ ಜೋಡಿ ಓಡಿಗ ಕೇಳ ನಿನ್ ಹೇಳ್ತಿ, ಮತ್ ನಮ್ಮ ಮೇಲೆ ಹರಿಯಾಡ್ತಾವ ಬಾಡಿ.
ಏ ಮುದೋಡಿ ಮುದೋಡಿ, ಫೋನರ್ ಮುಂದೆ ನನ್ನ ಮೇಲೆ ಬರ್ದಿ ಬಿಡಿಯಾಕ ಬರತ್ತಿದ್ದೀರ?
ಏ ತಾಯಿದಾಳು, ತಾಯಿ ಮೇಲೆ ಕೈ ಮಾಡಿಬೇಡ, ನಾಯಿ ಅಂತ ಹಡ್ಸಿಕಂಡ.
ಏ ಸುಮ್ಮನಿಂದ್ರ, ನಮ್ಮ ಅವ್ವ ಅಪ್ಪ ನಮ್ಮ ನನಗ ಜಗಳ ಹಚ್ಚಿ ಮೋದ ನಡ್ಕೊತಿರ್ತಾರೇನ? ಏ ಚಿಪ್ಪಾಡಿ ಹೆಂಗಸ, ಯಾವ ಜೋಡಿ ಹೋಗಿದ್ ಹೇಳ್ತೀವೋ ಏನೋ ಕಡದ್ ಸಣ್ಣಂಗೆ ಹೆಡಿಗೆ ತುಂಬಲಿಯೋ? ಏನ್ ನಿಮ್ಮ ಅಣ್ಣದಾನ ತಂದಂಗಿಲ್ಲ ಮಗಳ ಹಣ್ಣು ಬೆತ್ತ ನಿಮ್ಮ ಅಣ್ಣನೋ ಕಡಿತ ನಿನ್ನ ಜೋಡಿ. ನಿಮ್ಮ ನಿಮ್ಮ ನಾಟಕ ಹಚ್ಚಾರಿ ನಾಟಕ.
ಏಯ್ ಮಾತಿಗಮ್ಮೆ ಓಡಿ ಹೋಗ್ಯಾಳು ಓಡಿ ಹೋಗ್ಯಾಳ ಅಂತೇಳಿ ನನ್ನ ತಂಗಿ ಮೇಲೆ ತಪ್ಪು ಹೊರಸಾಕ್ತದಿ. ಏನ್ ನಿಮ್ಮವ್ವ ಹಾಸಿಗೆ ಹಾಸಿಕೊಟ್ಟಾಳು, ನಿಮ್ಮ ಅಪ್ಪ ಹಾಸಿಗೆ ಹಾಸಿಕೊಟ್ಟಾನು, ನೀ ಹಾಸಿಗೆ ಹಾಸಿಕೊಟ್ಟಿಯೋ?
ಏ
ಬಾಯಿ ಏನು ಬಚ್ಚಲು ಕುನಿಯೋ. ಆ ನಾಯಿಗಿತ್ತ ಒಬ್ರಿಕಿತ್ತ ಒಬ್ರಿಗೆ ನೀವ ಬಡ್ದಾಡಕತ್ತೀರಿ. ಹಾ, ನಿಮಗೂ ಕಿಮ್ಮತ್ತ ಬಿಟ್ಟರಿತ್ತ ನಮ್ಮನು ಕಿಮ್ಮತ್ ಕಳಿಯಾಕ್ತೀರೇನ? ಮೆತ್ತ ಹರಿಯಂಗ ಹೊಡಿತನ ಮೂರು ಮಂದಿನ.
ಬಾಳ ಮಾತಾಡ್ಬೇಡ ಏನ. ಹಂಗಂದ್ರೆ ನಿಮ್ಮ ತಂಗಿ ಹಿಡ್ದಿವ್ಸ ಎಲ್ಲಿದ್ದಳಾಕೆ? ಒಂದು ತಿಂಗಳಗಟ್ಲೆ ಎಲ್ಲಿದ್ದಳು? ಇಟ್ಟು ಜಿಗಿದಾಡಿ ಮಾತಾಡ್ತಿದ್ ಗಂಡಸ, ಈಗ ಉತ್ತರ ಕೊಡು. ತಿಂಗಳಗಟ್ಲೆ ಎಲ್ಲಿದ್ದಳಕ್ಕೆ?
ತವ್ರ ಮನ್ಯಾಗಿದ್ದಳ.
ತವ್ರ ಮನ್ಯಾಗಿದ್ರ ಫೋನ್ ಹಚ್ಚಿ ಹೇಳ್ಬೇಕಾಗಿತ್ತು ನನಗೊಂದು ಮಾತು. ಹೆಂಗ ಜಗಳಾಡಿ ಬಂದಾಳತ್ತ?
ಆ ಅದು ನಿನ್ನ ಮಾಲ. ನಿನಗ ಮದುವೆ ಮಾಡಿ ಕೊಟ್ಟೇನೆ ಅಂದ್ರೆ ನನ್ನ ಹೆಂಡತಿ ಹೆಂಗದಾಳ ಮನ್ಯಾಗತ್ತ ನೀ ವಿಚಾರ ಮಾಡಿ ಕೇಳಿದೇನ? ಆ ಒಮ್ಮೆರೆ ಕೇಳಿದೇನ?
ಏ
ಈಗ ಬಂದಾನ ತಿಂಗಳಾದ ಬಳಕ ತವ್ರ ಮನೆಗೆ ಹೆಂಗಸರು ಓಡಿ ಬಂದಾರಂಗ ಬಂದ ಈಗ ಸತ್ಯ ಅಸತ್ಯ ಗೊತ್ತಿಲ್ಲದ ಆಕಿನ ಮೇಲೆ ಒಂದು ಹೆಣ್ಣಿನ ಮೇಲೆ ಕಲಂಕ ಹೊರ್ಸಾಕ್ತಿದೇನ? ಆ ಏಯ್, ನಾ ಈಗ ಕರ್ಕೊಂಡು ಬರ್ತಿದ್ದಿಲ್ಲ.
ನಾ ಯಾಕೆ ಕೊರ್ಸ್ಲು?
ತವ್ರ ಮನ್ಯಾಗ ಓಡಿ ಹೋಗ್ಯಾಳ ಅನ್ನೋ ಶಬ್ದ ಕಿವಿಗೆ ಬಿದ್ದಾಕ್ಷಣ ಬಂದನಿ. ಈಗ ನನ್ನ ತಂಗಿ ನಮ್ಮ ಜೋಡಿದಾಳ, ಏನ್ ಮಾಡ್ಕೋತೀರ ಮಾಡ್ಕೋರಿ. ತಂಗಿ ಹೋಗು ನಡಿ.
ಏ ನಿಂದ್ರಿಲಿ, ಎಲ್ಲಿ ಹೊಕ್ಕಿ? ಮತ್ತೆ ಎದಕ್ಕೈಕಿ ತವ್ರ ಮನಿಗೆರೆ ಎದಕ್ ಬರ್ಬೇಕಾಗಿತ್ತು? ಏನು ಕಾರಣ ಬೇಕಲ್ಲ ಅದ? ಹಂಗ ತವ್ರ ಮನಿಗೆ ಹೋಗಿ ಕೂತ್ರ ಎದಕ್ ಹೋಗಿದ್ಯಾ?
ಹೇಳ ತಂಗಿ, ಈಗ ಮಾತಾಡ.
ಬುಮ್ಮಣಿ ಎದಕ್ ಹೋಗಿದ್ದಿ?
ಏಯ್, ದೂರ ನಿಂತು ಕೇಳ.
ಏನ ಯಾಕ ಮಾತಾಡ್ಲ್ಯಾ?
ಹೇಳ ಬಾಯಿಗೆ ಬಾಯ್ ಬಿಚ್ಚಿ
ರೀ. ಇವ್ರ ದಾರ್ಲ ನಿಮ್ಮವ್ವ ನಿಮ್ಮಪ್ಪ ನೀವು ವಸ್ತಿ ಮೇಲೆ ದಗದಕ್ ಹೋಗಂತೆ ನಂಗ ಊಟ ಕೊಟ್ಟಿಲ್ಲ, ಬರೇ ದಗದ ಹಚ್ಚಾರ. ಹೊಟ್ಟೆ ಕೂಳ್ ಹಾಕಿ ದಗದ ಮಾಡಿಸ್ಕೋರಂದ್ರ ನನಗ ಊಟ ಕೊಟ್ಟಿಲ್ಲ. ಬೈದು ಬಡಿದು ಮಾಡ್ಯಾರ ಇಬ್ರು ಕೂಡಿ. ಆ ಹೇಳಾರಿಲ್ಲ ಕೇಳಾರಿಲ್ಲ. ಒಂದ್ ದಿವ್ಸ ಇಬ್ರು ಕೂಡಿ ಎತ್ತಿ ಊರ್ಲಿ ಹಾಕಾಕ್ ನಿಂತಿರ. ಅದಕ್ಕ ಇವ್ರ ಕೈಯನ್ ತಪ್ಸ್ಕೊಂಡ್ ಓಡಿ ಹೋಗ್ಯಾನ ನಮ್ಮ ಅಣ್ಣನ ಮನಿಗೆ.
ಮಾತಾಡೀಗ.
ಮಾತಾಡ್ತಾನೋ ಗಡ್ಸ ಮಾತಾಡ್ತಾನ.
ಓ ಸಸಿ ಮಣ್ಣಗಂಡದಾಳ ನೋಡ್ಲಿ, ಸಸಿ ಮಣ್ಣಗಂಡದಾಳ ನೋಡಕ್ಕಿ ಕೂಳು ಕೊಟ್ಟಿಲ್ಲತ್ತ. ಏನು ಮಾತಾಡ್ತೀವ, ಎಂತ ಬಾಯಿ ನಿಂದು. ಏ ಇದ್ರ ಇರ್ಬೇಕು ನಿನ್ನಂತ ಸಸಿ ನಮ್ಮ ಮನ್ಯಾಗ.
ಏ ಕರೆ ಹೇಳ, ಸುಳ್ಳ ನಮ್ಮ ಅವ್ವ ಅಪ್ಪನ ಮೇಲೆ ಎಲ್ಲಾರು ಸುಳ್ಳ ಅಂತ ಸೊಟ್ಟ ಅಂತ ಹೇಳಕತ್ತಿದ್ರ ಮಗಳ, ನಾ ಅವತ್ತ ನಮ್ಮ ಅವ್ವ ಅಪ್ಪ ಉರ್ಲ್ ಹಾಕತ್ತಿ ಅಂತ ಹೇಳಿದಿ, ನಿನ್ನ ಸಣ್ಣ ಕಡ್ದ ಉಗಿದ್ ಬಿಡ್ತಾರ. ಕರೆ ಹೇಳ, ನಮ್ಮ ಅವ್ವ ಅಪ್ಪ ದೇವ್ರ ಇದ್ದಂಗ, ಅವ್ರ ಮೇಲೆ ಅಪರಾಧ ಹೊರ್ಸಾಕ್ತಿದೇನ? ನಿನಗ ಬಾಳೆ ಮಾಡುದು ನೀಗ್ಲಿಕಾರ ನೀಗಂಗಿಲ್ಲ ಅಂತ ಹೇಳ. ಎಲ್ಲಾರು ದೇವ್ರ ಅಂತ ನಮ್ಮ ಅವ್ವನ ಮೇಲೆ ಅಪ್ಪನ ಮೇಲೆ ಬಾಂಧೆ ತಿಳ್ಕೊ, ನಡಿಯೋದಿಲ್ಲ ನಿನ್ನಿಂದ.
ಏಯ್, ನಿನಗ ದೇವ್ರಾಗಿರ್ಬೇಕ, ಆದ್ರ ನಮ್ಮ ತಂಗಿ ಜೀವನದಾಗ ದೆವ್ವ ಆಗ್ಯಾರ ಇವ್ರ.
ಏ ಕಿಸಬಾಯಿ, ನಾ ಮೊದಲ ನಿಮ್ಮ ತಂಗಿನ ವಾಲ್ಯನಾಕತ್ತಿತ್ತ. ನಮ್ಮ ಅವ್ವ ಯಪ್ಪ ಅಪ್ಪ ತಂದೆ ತಾಯಿ ಸತ್ತ ಮಗಳೈತಿ, ಅದನ್ನ ಮಾಡ್ಕೋ, ನಮ್ಮ ಕಳ್ ಕೂಡ್ತೈತಿ ನಮ್ಮ ಅವ್ವ ಹೇಳಂದ್ಲಿ. ಇಲ್ಲಿ ನಿತ್ತ ನಡೀತಿ ದೇವಿನಂತ ಹೆಂಗ್ಸ.
ಗಪ್ರಿ, ನಾ ಯಾಕೆ ಸುಳ್ಳು ಹೇಳಿ ಕೇಳು. ಇಲ್ಲೇ ನಿಂತಾಳ ಮುಂದೆ ದೇವ್ ನಿಂತಂಗ ನಿಂತಾಳ. ಹಾ ಕೇಳ್ರಿ ಆಕಿ ನಿಮ್ಮ ಅವನ.
ಯವ್ವ ಆ ಕೇಳುದು ಕರೆ ಐತನ?
ನನ್ ಜೀವ ಬಾಳ ಅರ್ಧಾಳಕಿ ಕೇಳ.
ಆಕಿದೇನು ಜೀವ ಹರಿದಿಲ್ಲ ಯಪ್ಪನ.
ನಿಮ್ಮ ಊರ ಕರೆ ಮಾತಾಡ್ರಿಯಾ?
ಆಕಿ ಬಾಯಿಗೆ ಬಂದದ ಹೇಳ್ತಾಳ ಅಂದ್ರ ಅಣ್ಣ ಮುಂದ ಅದನ್ಲ ಹೇಳಕೇನಲ್ಲ ಆಕಿ.
ನಾನಲ್ಲೇ ಹುಲ್ಲಿ ಅಂತ ಮಗ, ನೀ ಯಾಕಂತಿದ್ದಿ? ಇದ್ದದ್ ಕರೆ ಹೇಳ.
ಏ
ಹಾ ಹೇಳ, ನಿನ್ ಮಗನ್ ಮುಂದೆ ಕೇಳತ್ತೇನ್ ಹೇಳ.
ನಾ ಹೇಳಕತ್ತಿಲ್ಲ, ನಿನ್ ಜೀವನ ಹರಿದಿಲ್ಲ.
ಏಯ್ ನೀ ಜಿಗಿದಾಡಿ ಮಾತಾಡ್ಬೇಡ ನಮ್ಮ ಅವ್ವನ ಮೇಲೆ, ನಾ ಕೇಳಾಕತ್ತೇನಿ, ನೀ ಏನ್ ನಡ್ಬಾರಕ್ ಮಾತಾಡಂಗಿಲ್ಲ.
ಹಾ ಹಾ ಕೇಳ್ರಿ ಅಲ್ಲಿ, ಮತ್ ನಿನ್ ಮುಂದೆ ಯಾಕೆ ಸುಳ್ಳು ಹೇಳ್ಯಾರ?
ಹಾ ನಾ ಇಲ್
ಏ ಸುರ, ಈಗ ಇದೆಲ್ಲ ಸುಳ್ಳು ಅನಿಸ್ತ. ನೀ ಇಲ್ಲದಾಗ ನಿನಗೆ ಇನ್ನೊಂದು ಮದುವೆ ಮಾಡಕ್ಕೆ ಹೆಣ್ಣು ನೋಡಕ್ ಹೋಗಿರಿಲ್ಲ ಕೇಳವ್ರನ್ನ.
ಹಾ ಮನ್ಯಾಗ ಹೇಳ್ತಿರಕಾಗಲಿ ಬಳೆ ಹಾಕಾಕ್ ಹೋಗಿರಲ್ಲ, ಕೇಳ್ರಿ ನಿಮ್ಮ ಅವ್ವ ಅಪ್ಪನ.
ಎಲ್ಲಾ ನಿಮ್ಮ ಊರ್ ನನ್ನ ತುಡುಗ್ಲಿ ಬ್ಯಾರೆ ಹೆಂಡತಿ ನೋಡಾಕ್ ಹೋಗಿರಿ ನಿಮ್ಮ ಊರ್ ನಿಮ್ಮನ.
ಏ ಏ
ಏ ಬಾರೋ ಮುದಡ ನಿನ್ನೋ ಒಂದು
ಯಪ್ಪ ಇವನು
ಎಲ್ಲ ನಮ್ಮ ಕಲಾಭಿಮಾನಿಗಳಿಗೆ ಧನ್ಯವಾದಗಳು. ಈಗ ಹೆಂಗೆ ನಮಗೆ ಎಲ್ಲರೂ ಪ್ರೋತ್ಸಾಹ ಕೊಡಕ್ತೀರಲ್ಲ, ಇದೇ ರೀತಿ ಇನ್ನೂ ಹೆಚ್ಚುವರೆಗೆ ಪ್ರೋತ್ಸಾಹ ಕೊಡ್ರಿ. ನಾವು ಇದ್ರ ಮುಂದಿನ ಭಾಗ ಏನಂತ, ಎಲ್ಲಿ ತಪ್ಪಾಗೈತೆ ಅನ್ನೋದು ನೀವೇ ತಿಳಿಸಿ ಹೇಳ್ರಿ. ಮುಂದಿನ ಭಾಗ ಮಾಡೋ ಬ್ಯಾಡೋ ಅನ್ನೋದು ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲರೂ ನೀವು ನಮ್ಗೆ ತಿಳಿಸ್ಬೇಕು. ಇನ್ನೂ ಚೆನ್ನಾಗಿ ನಡೆದೈತಿ, ಮುಂದಿನ ಭಾಗ ಮಾಡಂದ್ರೆ ಮುಂದಿನ ಭಾಗ ಮಾಡ್ತೀವಿ, ಇಲ್ಲಾಂದ್ರೆ ಎರಡನೇ ಇನ್ನೊಂದು ಭಾಗನ್ಯಾಗ ಮುಗಿಸ್ಬಿಡ್ಬೇಕನ್ನೋ ಆಸೆ ಐತಿ. ಇಲ್ಪ ಚಲೋ ನಡ್ದೈತಿ, ಇನ್ನೂ ಮುಂದುವರ್ಸ್ರಿ ಅಂದ್ರೆ ಮುಂದುವರಿಸ್ತೀವಿ. ನಿಮ್ಮ ಕಮೆಂಟ್ ಮೇಲೆ ನಾವು ಇದನ್ನು ಮುಂದೆ ಒಯ್ಬೇಕನ್ನೋ ಆಸೆ ಐತಿ. ಇದನ್ನ ಎಲ್ಲರೂ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ಬೇಕಂತ ಎಲ್ಲರಿಗೂ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಎಲ್ಲರೂ ಹೆಚ್ಚಿನ ಅಭಿಮಾನಿಗಳು ಕೂಡಲಿ ಅಂತ ಎಲ್ಲರಿಗೂ ಹಾರೈಸ್ತಾ, ಈ ನಮ್ಮ ವಿಡಿಯೋ ಚೆನ್ನಾಗಿ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.